ವಂಶಿ ಕೃಷ್ಣ ಮುಖ್ಯ ಪಾತ್ರದಲ್ಲಿ ನಟಿಸಿ ನಿರ್ದೇಶಿಸಿರುವ ಫೈರ್‌ಫ್ಲೈ ಸಿನಿಮಾ Shivaraj kumar ಪುತ್ರಿ ನಿವೇದಿತಾ ಇದೇ ಮೊದಲ ಬಾರಿಗೆ ಫೈರ್‌ಫ್ಲೈ ಸಿನಿಮಾದ ಮೂಲಕ ಬೆಳ್ಳಿತೆರೆಯಲ್ಲಿ ನಿರ್ಮಾಪಕಿಯಾಗಿದ್ದಾರೆ. ವಿದೇಶದಲ್ಲಿ ಓದಿಕೊಂಡು ಇಂಡಿಯಾಗೆ ವಾಪಸ್ ಬರುವ ವಿವೇಕಾನಂದ ಮೂರ್ತಿ ವಂಶಿ ಅಲಿಯಾಸ್ ವಿಕ್ಕಿಗೆ ಆರಂಭದಲ್ಲೇ ಆಘಾತ. ಆ ಆಘಾತದಿಂದ ಆತ ವಾಪಸ್ ಬರೋದಕ್ಕೆ ಪಡುವ ಪಾಡೇ ಫೈರ್‌ಫ್ಲೈ ಸಿನಿಮಾದ ತಿರುಳು. ಅಷ್ಟಕ್ಕೂ ವಿಕ್ಕಿಗೆ ಆಗುವ ಆಘಾತ ಏನು, ಏನೆಲ್ಲ ಕಷ್ಟಗಳನ್ನು ಆತ ಎದುರಿಸುತ್ತಾನೆ ಅನ್ನೋದನ್ನು ತೆರೆಮೇಲೆ ನೋಡಬೇಕು. ಹೇಗಾದರೂ ಮಾಡಿ ಮತ್ತೆ ಮೊದಲಿನಂತಾಗಬೇಕು, ಹೀಗೊಂದು ನಿರ್ಧಾರಕ್ಕೆ ಬಂದೇ ಬಿಡುತ್ತಾನೆ ವಿಕ್ಕಿ ಅಲಿಯಾಸ್ ವಿವೇಕಾನಂದ. ಅದಕ್ಕೆ ಆತ ಮಾಡದ ಕೆಲಸವಿಲ್ಲ, ಹೋಗದ ಜಾಗವಿಲ್ಲ. ಆತನ ಒದ್ದಾಟವಂತೂ ಹೇಳತೀರದು. ನಿದ್ದೆ ಬಯಸುವ ಕಣ್ಣುಗಳು ಒಂದು ಕಡೆಯಾದರೆ, ನೆಮ್ಮದಿ ಹುಡುಕೋ ಮನಸ್ಸು ಮತ್ತೊಂದು ಕಡೆ. ಇವೆಲ್ಲದಕ್ಕೂ ಕಾರಣ ಖನ್ನತೆ. ಆತನ ಜೀವನದಲ್ಲಿ ನಡೆಯಬಾರದ ಘಟನೆಯೊಂದು ನಡೆದ ಮೇಲೆ ವಿಕ್ಕಿ ಎಂಬ ಚುರುಕುತನದ ಹುಡುಗ ಖನ್ನತೆಗೆ ಹೋಗುತ್ತಾನೆ. ಅಲ್ಲಿಂದ ಆತ ಹೇಗೆ ಹೊರಬರುತ್ತಾನೆ? ಈ ವಾರ ತೆರೆಕಂಡಿರುವ ಫೈರ್‌ಫ್ಲೈ ಚಿತ್ರದ ಒನ್ಲೈನ್ ಇದು. ಕಥೆಯ ಓಘಕ್ಕೆ ತಕ್ಕಂತೆ ನಿರೂಪಣೆಯೂ ಸಾಗಿದೆ. ತನ್ನ ಖನ್ನತೆಯನ್ನು ಹೋಗಲಾಡಿಸಲು ಮೊರೆ ಹೋಗುವ ಅಂಶಗಳನ್ನು ಡಿಸೈನ್ ಡಿಸೈನ್ ಆಗಿ ಹೇಳಿದ್ದಾರೆ. ಅಂತಿಮವಾಗಿ ಹಲವು ದಾರಿ, ಒಂದು ಗುರಿ ಎಂಬಂತೆ ಚಿತ್ರದ ಆಶಯ ಒಂದೇ, ಅದು ತೆರೆಮೇಲೆ ಖನ್ನತೆ ಹೋಗಲಾಡಿಸಿ ಮನರಂಜನೆ ನೀಡುವುದು. ನಿರ್ದೇಶಕ ವಂಶಿ ತುಂಬಾ ಸಾವಧಾನವಾಗಿ ಕಥೆ ಹೇಳುತ್ತಾ ಹೋಗಿದ್ದಾರೆ. ಹಾಗಾಗಿ ಪ್ರೇಕ್ಷಕ ಕೂಡ ಸಮಾಧಾನ ಚಿತ್ತದಿಂದ ಸಿನಿಮಾ ನೋಡಿದರೆ ಫೈರ್ ಖುಷಿ ಸಿಗಬಹುದು. ನಿರ್ದೇಶಕ ವಂಶಿ ತಮ್ಮ ಮೊದಲ ಪ್ರಯತ್ನದಲ್ಲೇ ಹೊಸದೇನೋ ಹೇಳಲು ಪ್ರಯತ್ನಿಸಿರುವುದು ಎದ್ದು ಕಾಣುತ್ತದೆ. ಚಿತ್ರದಲ್ಲಿ ನಾಯಕರಾಗಿಯೂ ನಟಿಸಿರುವ ವಂಶಿ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ. ಉಳಿದಂತೆ ರಚನಾ ಇಂದರ್, ಸುಧಾರಾಣಿ, ಅಚ್ಯುತ್ ಕುಮಾರ್, ಮೂಗು ಸುರೇಶ್ ಸೇರಿದಂತೆ ಇತರರು ನಟಿಸಿದ್ದಾರೆ. ಇನ್ನು ಚಿತ್ರದಲ್ಲಿ Shivaraj kumar ಕೂಡ ನಟಿಸಿದ್ದಾರೆ.